ಮಾತೆಯ ಕೊಲ್ವರೆ ಮಾನಿತನೇ, ನೀತಿವಂತನು ನೀನು ಭ್ರಾಂತನಾದೇಕೋ, ನೀತಿವಂತನು ನೀನು ಭ್ರಾಂತನಾದೇಕೋ, ಮಾತೆಯ ಕೊಲ್ವರೆ ಮಾನಿತನೇ. ಅಗ್ರಜ, ನಿನ ವಂಶ ಭೂಪನ ಮನವರಿತವಳ, ನಿನ ವಂಶ ಭೂಪನ ಮನವರಿತವಳ, ಕುಲನಾಶ ಮಾಡಿ ಘನ ಕಾರ್ಯಗೈದವಳ, ಕುಲನಾಶ ಮಾಡಿ ಘನ ಕಾರ್ಯಗೈದವಳ, ಮಾತೆಯ ಕೊಲ್ವರೆ ಮಾನಿತನೇ, ನೀತಿವಂತನು ನೀನು ಭ್ರಾಂತನಾದೇಕೋ, ನೀತಿವಂತನು ನೀನು ಭ್ರಾಂತನಾದೇಕೋ, ಮಾತೆಯ ಕೊಲ್ವರೆ ಮಾನಿತನೇ, ಮಾನಿತನೇ, ಮಾನಿತನೇ. ಅಣ್ಣ, ಸ್ತ್ರೀ ಹತ್ಯೆ ಮಾತೃಹತ್ಯೆಗೆ ಪ್ರಾಯಶ್ಚಿತವಿಲ್ಲ. ಮೊದಲು ತಂದೆಯವರ ಉತ್ತರಾದಿ ಕ್ರಿಯೆಗಳನ್ನು ಮುಗಿಸಿ ನಂತರ ಈ ಕೋಸಲ ದೇಶದ ರಾಜನಾಗಬೇಕಿದ್ದ ನಮ್ಮಣ್ಣ ಶ್ರೀರಾಮಚಂದ್ರನನ್ನು ಕರೆತಂದು ಪಟ್ಟಾಭಿಷೇಕ ಮಾಡೋಣ. ಆತನೇ ಇವರಿಗೆ ಸರಿಯಾದ ಶಿಕ್ಷೆಯನ್ನು ವಿಧಿಸಲಿ.
ಯುಕ್ತವಾದ ಮಾತನ್ನೇ ಆಡಿದೆ ಶತ್ರುಘ್ನ. ಈ ಪಾಪಿಯ ಮುಖಾರವಿಂದವನ್ನು ನೋಡುವುದೇ ಮಹಾಪಾಪ. ಸರಿ, ಹೋಗೋಣ.
ಕುಮಾರ, ಭರತ, ಅಯ್ಯೋ,
ಲಕ್ಷ್ಮಣ, ಪರಮ ಪಾವನೆಯಾದ ಗಂಗಾಮಾತೆಗೆ ನಮಸ್ಕರಿಸಿ ಆನಂತರ ಮುಂದೆ ಸಾಗೋಣ.
ಹಾಗೆ ಆಗಿ.
ಸುರನರ ಸೇವಿತೆ ವರಗಂಗೆ, ಸುರನರ ಸೇವಿತೆ ವರಗಂಗೆ, ಪರಮ ಪಾವನೆ ಕರುಣಾಂತರಂಗೆ, ಪರಮ ಪಾವನೆ ಕರುಣಾಂತರಂಗೆ, ಸುರನರ ಸೇವಿತೆ ವರಗಂಗೆ.
ಹರನ ಶಿರದಿಂದ ಹರಿದೆ ಧರೆಯನ್ನು ಧರಿಸಲು ಆಗಮಿಸಿ ಬಂದೆ. ಹರನ ಶಿರದಿಂದ ಹರಿದೆ ಅಮ್ಮ ಅಮ್ಮ ಹರನ ಶಿರದಿಂದ ಹರಿದೆ ಧರೆಯನ್ನು ಧರಿಸಲು ಆಗಮಿಸಿ ಬಂದೆ. ಪರಮ ಪಾವನೆ ಎಂದೆನಿಸಿ ಧರೆಯನ್ನೆಲ್ಲ ಉದ್ಧರಿಸಿದ ತಾಯಿ. ಪರಮ ಪಾವನೆ ಎಂದೆನಿಸಿ ಧರೆಯನ್ನೆಲ್ಲ ಉದ್ಧರಿಸಿದ ತಾಯಿ. ನಿರುಪಮ ಚರಿತಳೆ ನಿನ್ನಯನ ನಿರುಪಮ ಚರಿತಳೆ ನಿನ್ನಯನ ನುಡಿ ನಿರಂತರದಿ ಭಜಿಸುವೆ ಅನುನಯದಿ. ಸುರನರ ಸೇವಿತೆ ವರಗಂಗೆ ಪರಮ ಪಾವನೆ ಕರುಣಾಂತರಂಗೆ ಸುರನರ ಸೇವಿತೆ ವರಗಂಗೆ ವರಗಂಗೆ ವರಗಂಗೆ.
ಅಮ್ಮ ತಾಯಿ, ವಂದಿಪೆ ಸುರಗಂಗೆ ಮಂದ ಸ್ಮಿತದಿಂದ, ವಂದಿಪೆ ಸುರಗಂಗೆ ಮಂದ ಸ್ಮಿತದಿಂದ, ಸಕಲ ಜೀವಕ್ಕೂ ನೀನೇ ಅಮೃತ ವರ್ಷಿಣಿ. ಎಲ್ಲೆಲ್ಲೂ ನೀನಿರುವೆ ಅಮ್ಮ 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 ಅಮ್ಮ.
ಎಲ್ಲೆಲ್ಲೂ ನೀನಿರುವೆ, ಸಕಲ ಪಾಪಗಳನ್ನು ನೀ ಕಳೆವೆ. ಎಲ್ಲೆಲ್ಲೂ ನೀನಿರುವೆ, ಸಕಲ ಪಾಪಗಳನ್ನು ನೀ ಕಳೆವೆ. ಹರನ ಶಿರದಲ್ಲಿ ನೆಲೆಸಿರುವ ಪರಮ ಪಾವನೆ ನೀನಮ್ಮ. ಹರನ ಶಿರದಲ್ಲಿ ನೆಲೆಸಿರುವ ಪರಮ ಪಾವನೆ ನೀನಮ್ಮ. ಜಳ ಜಳ ಹೊರೆಯದೆ ಸುರ ಮುನಿ ಪೂಜಿತೆ, ಜಳ ಜಳ ಹೊರೆಯದೆ ಸುರ ಮುನಿ ಪೂಜಿತೆ, ನಿರತವು ಧರೆಗೆ ವರಪ್ರದಾತೆ, ನಿರತವು ಧರೆಗೆ ವರಪ್ರದಾತೆ. ವಂದಿಪೆ ಸುರಗಂಗೆ ಮಂದ ಸ್ಮಿತದಿಂದ, ಸಕಲ ಜೀವಕ್ಕೂ ನೀನೇ ಅಮೃತ ವರ್ಷಿಣಿ. ಅಮ್ಮ ಗಂಗಾ ಮಾತೆ, 14 ವರ್ಷಗಳ ಕಾಲ ವನವಾಸವನ್ನು ಪೂರೈಸುವ ನಮಗೆ ಯಾವ ಕಷ್ಟ ನಷ್ಟಗಳು ಬಾರದಂತೆ ಸದಾಕಾಲ ಕಾಪಾಡುತ್ತಾಯಿ. ನಿನಗೆ ಸೆರೆಗುಡ್ಡಿ ಬೇಡಿಕೊಳ್ಳುವೆನು.
ಸೀತಾ,
ಸ್ವಾಮಿ,
ಸಕಲ ಜೀವರಾಶಿಗಳಿಗೂ ಅಮೃತ ವರ್ಷಿಣಿಯಾಗಿರುವ ಈ ಗಂಗಾಮಾತೆಯ ಕರುಣೆ ಎಲ್ಲರಿಗೂ ಲಭಿಸತಕ್ಕದ್ದು. ಅದು ಗುಹನು ಇತ್ತಲೇ ಬರುತ್ತಿರುವನು.
ರಾಮ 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 ರಘುವಂಶ ಸೋಮ, ರಾಮ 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 ರಘುವಂಶ ಸೋಮ, ರಾಮ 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 ರಘುವಂಶ ಸೋಮ, ಕಾಮಿತಾರ್ಥವೇವ ಶ್ಯಾಮ ಸುಂದರಾಂಗ, ಕಾಮಿತಾರ್ಥವೇವ ಶ್ಯಾಮ ಸುಂದರಾಂಗ ರಘುರಾಮ ಶ್ರೀ ರಾಮ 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 ರಘುರಾಮ ಶ್ರೀ ರಾಮ. ರಾಮ ನಿನ್ನ ನಾಮ ಜಪ ಮಾತ್ರದಿಂದ, ರಾಮ ನಿನ್ನ ನಾಮ ಜಪ ಮಾತ್ರದಿಂದ ಪಾಪನಾಶವಾಗಿ ಪೋಪುದಯ್ಯ ರಾಮ, ಪಾಪನಾಶವಾಗಿ ಪೋಪುದಯ್ಯ ರಾಮ ರಘುರಾಮ ಶ್ರೀ ರಾಮ.
ರಾಮಚಂದ್ರ, ನಿನಗೆ ನಮಸ್ಕರಿಸುವನು.
ಗುಹನೆ, ನಿನಗೆ ಮಂಗಳವಾಗಲಿ. ನೀನು ನಿನ್ನ ಪರಿವಾರದವರು ಕ್ಷೇಮವಷ್ಟೇ?
ಸ್ವಾಮಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮತ್ತು ನನ್ನ ಪರಿವಾರವೆಲ್ಲವೂ ಕ್ಷೇಮವಾಗಿದ್ದೇವೆ ಪ್ರಭು. ಆದರೆ ರಾಮಚಂದ್ರ, ನಿಮಗೀಗ ಒದಗಿ ಬಂದಿರುವ 14 ವರ್ಷಗಳ ವನವಾಸದ ಸುದ್ದಿಯನ್ನು ತಿಳಿದು ನನ್ನ ಮನಸ್ಸಿಗೆ ತುಂಬ ನೋವುಂಟಾಗಿದೆ ಸ್ವಾಮಿ. ಏಕೆ ಪ್ರಭು? 14 ವರ್ಷಗಳ ಕಾಲ ಕಾಡು ಮೇಡುಗಳಲ್ಲಿ ಕಾಲವನ್ನು ಕಳೆಯುವುದರ ಬದಲು ನಮ್ಮ ಶೃಂಗಬೇರಿಪುರದಲ್ಲಿಯೇ ಇರಬಹುದಲ್ಲ ಪ್ರಭು.
ಗುಹನೆ, ನಿನ್ನ ಪ್ರೀತಿ ವಾತ್ಸಲ್ಯದ ಮಾತುಗಳನ್ನು ಕೇಳಿ ನನ್ನ ಮನಸ್ಸಿಗೆ ಸಂತೋಷವಾಗಿದ್ದರೂ ಸಹ ಪಿತೃವಾಕ್ಯ ಪರಿಪಾಲನೆಗಾಗಿ ಬಂದಿರುವ ನಾನು 14 ವರ್ಷ ವನವಾಸವು ಮುಗಿಯುವ ತನಕ ಪುರಪ್ರವೇಶ ಮಾಡುವುದಿಲ್ಲ. ಹಾಗೊಂದು ವೇಳೆ ನೀನು ನನಗೆ ಸಹಾಯ ಮಾಡುವುದೇ ಆದರೆ ನಮ್ಮನ್ನು ಈ ಗಂಗಾ ನದಿಯಿಂದ ಆಚೆಗೆ ದಾಟಿಸು. ಇದೇ ನಾನು ನಿನ್ನಿಂದ ಬಯಸುವ ಉಪಕಾರ.
ಸ್ವಾಮಿ, ಭವಸಾಗರವನ್ನೇ ದಾಟಿಸಬಲ್ಲ ತಮ್ಮನ್ನು ಈ ನದಿಯಿಂದಾಚೆಗೆ ದಾಟಿಸುವ ಸುಯೋಗ ನನಗೆ ಈಗ ಒದಗಿ ಬಂದಿದೆ ಎಂದರೆ ಅದು ನನ್ನ ಪೂರ್ವಾರ್ಜಿತದ ಪುಣ್ಯದ ಫಲವೇ ಎಂದು ಭಾವಿಸುತ್ತೇನೆ ರಾಮಚಂದ್ರ. ಆದರೆ ಪ್ರಭು, ಹಿಂದೆ ಮಿಥಿಲಾಪುರಿ ನಗರದಲ್ಲಿ ತಾವು ನಡೆದು ಹೋಗುತ್ತಿದ್ದಾಗ ತಮ್ಮ ಪಾದಸ್ಪರ್ಶಕ್ಕೆ ಸೋಕಿದ ಒಂದು ಕಲ್ಲು ಎಣ್ಣಾಯಿತಂತೆ. ಈಗಲಾದರೂ ನನ್ನ ದೋಣಿಯಲ್ಲಿ ನೂರಾರು ಸಣ್ಣ ಪುಟ್ಟ ಕಲ್ಲುಗಳಿವೆ ಪ್ರಭು. ತಮ್ಮ ಪಾದಸ್ಪರ್ಶದಿಂದ ಆ ನೂರಾರು ಕಲ್ಲುಗಳೆಲ್ಲವೂ <laughs> ನೂರಾರು ಹೆಣ್ಣುಗಳೇ ಆದರೆ ನನ್ನ ಗತಿ ಏನು ಸ್ವಾಮಿ?
<laughs> ಅರ್ಥವಾಯಿತು ಗುಹನೇ, ಅರ್ಥವಾಯಿತು. ನಿನ್ನ ಮನದ ಆಂತರ್ಯವನ್ನು ಗ್ರಹಿಸಿದೆನು. ನನ್ನ ಪಾದ ತೊಳೆದು ಪೂಜಿಸಬೇಕೆಂದಲ್ಲವೇ ನಿನ್ನ ಮನದಿಚ್ಛೆ?
ಹೌದು ಸ್ವಾಮಿ,
ತಥಾಸ್ತು, ನಿನ್ನಿಷ್ಟಾರ್ಥ ಸಿದ್ಧಿಸಲಿ.
ಆಗಬಹುದು ಪ್ರಭು.
ಗುಹನ ಭಕ್ತಿಯನ್ನು ನೋಡಿದೆ.
ಶ್ರೀಪಾದವನು ನಾ ಪೂಜಿಸೇ ಧನ್ಯನಾದೆನು ನಾ. ಜನಕ ರಾಜನ ಜ ಮಾತನ ಜನಕೇಯ ರಮಣನ. ಜನಕ ರಾಜನ ಜ ಮಾತನ ಜನಕೇಯ ರಮಣನ ಪೂಜಿಸೆ ಆರಾಧಿಸೆ ಪೂಜಿಸೆ ಆರಾಧಿಸೆ ಧನ್ಯನಾದೆನಾ.
ಧನ್ಯನಾದೆನ ಜನಕ ರಾಜನ ಮಾತನ ಜಾನಕೇಯ ರಮಣನ. ಪಾಪ ಕಳೆವ ಪರಮಾತ್ಮನ ಶ್ರೀರಾಮನ. ಪಾಪ ಕಳೆವ ಪರಮಾತ್ಮನ ಶ್ರೀರಾಮನ ಪೂಜಿಸೆ ಆರಾಧಿಸೆ, ಪೂಜಿಸೆ ಆರಾಧಿಸೆ ಧನ್ಯನಾದೆನ. ಧನ್ಯನಾದೆನ ಜನಕ ರಾಜನ ಮಾತನ ಜಾನಕೇಯ ರಮಣನ, ಜಾನಕೇಯ ರಮಣನ, ಜಾನಕೇಯ ರಮಣನ. ಸ್ವಾಮಿ, ಕ್ಷಣಕಾಲ ನಾವೇನು ಸಿದ್ಧಪಡಿಸಿ ಬರುತ್ತೇವೆ ಪ್ರಭು.
ಹಾಗೆಯೇ ಆಗಲಿ ಪ್ರಭು.
ನಾನು ಯಾವ ಕಡೆಗೆ ಹೋಗ್ಬೇಕು ನಾನೀಗ? ಪ್ರಭು ರಾಮಚಂದ್ರ, ನಾವೇ ಸಿದ್ಧವಾಗಿದ್ದೇವೆ ಪ್ರಭು, ಹೊರಡಬಹುದೇ ಪ್ರಭು?
ಹಾಗೆಯೇ ಆಗಲಿ.
ಸರಿ.
ನಡೀರಿ, ಈ ಕಡೆ ಬರ್ರಿ, ಹಿಂದಕ್ಕೆ
ರೈಟ್ ರೈಟಾ ತಗೊಳ್ಳಿ.
ಲೆಫ್ಟ್ಗೆ. ಹಂಗೆ ಹೋಗೋಣ.
ಸೀತೆ ಸಿಗುತ್ತೆ ಇಲ್ಲಿಗೆ ಬರಬೇಕು. ನಾನು ಅದೇ ಅಲ್ಲಿ ಕಡೆ ಬರ್ತಾ ಇದ್ದೆ, ಅಲ್ಲಿಗೆ ಬರ್ಬೇಕು ನಾನು. ಇಂದಾಂಬೆಗೆ ಧನ್ಯನಾದೆ, ಇಂದಾಂಬೆಗೆ ಧನ್ಯನಾದೆ ರಾಮ, ಇಂದಾಂಬೆಗೆ ಧನ್ಯನಾದೆ, ಇಂದಾಂಬೆಗೆ ಧನ್ಯನಾದೆ ರಾಮ ರಾಮ.
ಭವಸಾಗರ ದಾಟಿಸುವರ ಇವರಂ ನದಿ ದಾಟಿಸುವೆನು. ಭವಸಾಗರ ದಾಟಿಸುವರ ಇವರಂ ನದಿ ದಾಟಿಸುವೆನು. ಇಂದಾಂಬಿಗೆ ಧನ್ಯನಾದೆ, ಇಂದಾಂಬಿಗೆ ಧನ್ಯನಾದೆ ರಾಮ ರಾಮ ರಾಮ. ದೇವದೇವ ನಿನ್ನಂ ತವ ಸಿರಿಯಂದದಿ ಪಾಲಿಸುವೆ. ದೇವದೇವ ನಿನ್ನಂ ತವ ಸಿರಿಯಂದದಿ ಪಾಲಿಸುವೆ. ಇಂದಾಂಬಿಗೆ ಧನ್ಯನಾದೆ, ಇಂದಾಂಬಿಗೆ ಧನ್ಯನಾದೆ ರಾಮ ರಾಮ ರಾಮ.
ಕಾನನ ಮಧ್ಯದಿ ರಾಮ ರಾಮಚಂದ್ರ ರುವೆ ರಾಘವ ಕಾನನ ಎಲ್ಲಿರುವೆ ರಾಘವ ಕಾನನ ಎಲ್ಲಿರುವೆ ರಾಘವ ಕಾನನ ಮಧ್ಯದಿ ರಾಮಚಂದ್ರ. ಅಲೆದಲೆದು ನಾವು ಅಡವಿಯೊಳಿಂದು, ಅಲೆದಲೆದು ನಾವು ಅಡವಿಯೊಳಿಂದು ಬಳಲುತ್ತಲಿರುವೆವೋ ದಾರಿಯ ಕಾಣ, ಬಳಲುತ್ತಲಿರುವೆವೋ ದಾರಿಯ ಕಾಣದೆ ಎಲ್ಲಿರುವೆ ರಾಘವ ಕಾನನ ಮಧ್ಯದಿ.
ಎಲ್ಲಿರುವೆ ರಾಘವ ಕಾನನ ಮಧ್ಯದಲ್ಲಿ, ಎಲ್ಲಿರುವೆ
ಎಲ್ಲಿರುವೆ ರಾಘವ ಕಾನನ ಮಧ್ಯದಿ ರಾಮ ರಾಮಚಂದ್ರ. ಶತ್ರುಘ್ನ,
ಅಣ್ಣ,
ಎಲ್ಲಿ ಹುಡುಕಿದರೂ ಶ್ರೀರಾಮಚಂದ್ರನ ದರ್ಶನವೇ ಆಗುತ್ತಿಲ್ಲ. ನಡೆ, ಸ್ವಲ್ಪ ಮುಂದೆ ಹೋಗಿ ನೋಡೋಣ.
ನಡೆಯಣ್ಣ.
ದೂರ ಹೋಗೋಣ. ರಾಮ ಪರಂಧಾಮ ದಶರಥ ರಾಮ, ರಾಮ ಪರಂಧಾಮ ದಶರಥ ರಾಮ, ಬಾಸುರ ನಾಮ ಸದಾ ರಾಮ ನಾಮ, ಬಾಸುರ ನಾಮ ಸದಾ ರಾಮ ನಾಮ, ಶ್ರೀ ರಾಮ ಪರಾಮ ಪಾವನ ನಾಮ, ಶ್ರೀ ರಾಮ ಪರಾಮ ಪಾವನ ನಾಮ, ರಾಮ ಪರಂಧಾಮ. ಸೀತಾ ಮನೋನಾಥ ಶ್ರಿತ ಪಾರಿಜಾತ, ಸೀತಾ ಮನೋನಾಥ ಶ್ರಿತ ಪಾರಿಜಾತ, ಭೂತ ಸುನೀತ ರಘುವಂಶ ಖ್ಯಾತ, ಭೂತ ಸುನೀತ ರಘುವಂಶ ಖ್ಯಾತ, ಶ್ರೀ ರಾಮ ಪರಮ ಪಾವನ ನಾಮ, ಶ್ರೀ ರಾಮ ಪರಮ ಪಾವನ ನಾಮ, ರಾಮ ಪರಂಧಾಮ.
ಆ ಕಡೆಯಿಂದ ಬರಮ್ಮ, ನಿಮಗೆ ತೋರಿಸೋದು.
ಹತ್ತು ನೋಡು.
ಇಲ್ಲೇ ಹೋಗಂಬರ.
ಕೆಂಧೂಳಿ ಎದ್ದು ನ ಭೂಮಂಡಲವನ್ನು ಮುಟ್ಟುತ್ತಿರುವುದು. ಕೆಂಧೂಳಿಯನ್ನು ನೋಡಿದರೆ ಕುರುಗಗಳ ಕುರಪಟದಿಂದೆದ್ದ ಕೆಂಧೂಳಿಯನ್ನು
ನೋಡಿ, ನಿಮಗೆ ಬೇಕಾದರೆ ವಾಟ್ಸಪ್ ಹಾಕಿ, ವಾಟ್ಸಪ್ ನೀವೇ ಆದರೆ ನಾನು ಅದನ್ನು
ನೋಡುತ್ತಿದ್ದರೆ ಯಾರಾದರೂ ರಾಜಪುತ್ರರು ಬೇಟೆಗಾಗಿ ಬಂದಿರಬಹುದೇ? ಅಥವಾ ನಮ್ಮ ಮೇಲೆ ದಂಡೆತ್ತಿ ಬಂದಿರಬಹುದೇ? ಹೋಗಿ ನೋಡಿಕೊಂಡು ಬಾ.
ಹಾಗೆ ಆಗಲ್ಲ. ಮತ್ತಾರು ಅಲ್ಲಣ್ಣ, ಭರತ ಶತ್ರುಘ್ನ ಬರ್ತಿರೋದು.
ಏನು, ಭರತ ಶತ್ರುಘ್ನರು ಬರ್ತಿರುವರೇ?
ಹೌದಣ್ಣ, ಸೈನ್ಯ ಸಮೇತರಾಗಿ ಬರ್ತಿರುವ ಭರತ ಅವನ ಪರಿವಾರವನ್ನು ಧ್ವಂಸ ಮಾಡಿ ಬರ್ತಾರೆ.
ಲಕ್ಷ್ಮಣ,
ಮುಂದೆ ಹೋಗ್ಬಿಡ್ಲಿ.
ಭರತನ ಸೋದರ ಪ್ರೇಮವನ್ನು ನೀನರಿಯೆ. ಅವನೇನು ನಮ್ಮ ಮೇಲೆ ದಂಡೆತ್ತಿ ಬರ್ತಿರುವನೋ ಅಥವಾ ಕ್ಷಮೆಯಾಚಿಸಲು ಬರ್ತಿರುವನೋ? ಕಾದು ನೋಡೋಣ. ಸ್ವಲ್ಪ ತಡೆ, ಸ್ವಲ್ಪ ತಡೆ.
ಅಣ್ಣ, ಅಣ್ಣ,
ಭರತ, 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 ಶತ್ರುಘ್ನ,
ಅಣ್ಣ,
ಅಣ್ಣ,
ಸಹೋದರರೇ, ನಿಮ್ಮನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು. ಆಹಾ ಆಹಾ. ಭರತ, ಶತ್ರುಘ್ನ,
ಅಣ್ಣ,
ಅಣ್ಣ,
ಮಾವನವರ ಮನೆಯಿಂದ ಯಾವಾಗ ಬಂದಿರಿ?
ತಥಾಸ್ತು ಅನ್ರಿ, ಅದೇನದ ಇದು
ಅಯೋಧ್ಯೆಯನ್ನು ತೊರೆದು ಅರಣ್ಯವಾಸಕ್ಕೆ ಬರುವಾಗ ನಿಮ್ಮನ್ನು ನೆನೆ ನೆನೆದು ಹಂಬಲಿಸುತ್ತಾ ನಿರುತ್ಸಾಹದಿಂದ ಅರಣ್ಯವಾಸಕ್ಕೆ ಹೊರಟು ಬಂದೇನು ಭರತ, ಹೊರಟು ಬಂದೇನು.
ಅಣ್ಣ,
ನಾನು ಅದೇ ಮುನಿಯಪ್ಪವ್ರು, ನಾವು ಅದನ್ನೇ ಮಾತಾಡೋದು.
ಕಾಂಚನಾಂಬರ ರತ್ನಾಭರಣಗಳನ್ನು ಧರಿಸಿ ಮಂತ್ರಿ ಸಾಮಂತರ ಮಧ್ಯದಲ್ಲಿ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬೇಕಾದ ನೀವು ಈ ಅರಣ್ಯವಾಸವನ್ನು ಕೈಗೊಂಡು ಈ ಘೋರ ಅರಣ್ಯದಲ್ಲಿ ವಾಸಿಸುವ ಈ ನಿಮ್ಮ ಸ್ಥಿತಿಯನ್ನು ನೋಡುವ ನಾವೆಂತಹ ಪಾಪಿಗಳಣ್ಣ, ಪಾಪಿಗಳು.
ಪಿತೃವಾಕ್ಯ ಪರಿಪಾಲನೆಗೆಂದು ತಂದೆಗೆ ವಾಗ್ದಾನ ಮಾಡಿ ವನವಾಸಕ್ಕೆ ಬಂದಿರುವ ನನಗೆ ಈ ಅರಣ್ಯವಾಸವು ಭವನವಾಸಕ್ಕಿಂತಲೂ ಅತಿಶಯವಾದ.
ಅದಿರಲಿ, ಅಯೋಧ್ಯೆಯಲ್ಲಿ ಎಲ್ಲರೂ ಕುಶಲದಿಂದಿರುವರೆ?
ಎಲ್ಲಿನ ಕುಶಲವಣ್ಣ? ಈ ನಿರ್ಭಾಗ್ಯರಾದ ನಮಗೆ ಎಲ್ಲಿನ ಕುಶಲವಣ್ಣ?
ಏಕೆ ಭರತ, ಏನಾಯಿತು?
ಏನೆಂದು ಹೇಳಲಿ ಅಗ್ರಜ, ನೀವು ಅರಣ್ಯವಾಸವನ್ನು ಕೈಗೊಂಡ ಸ್ವಲ್ಪ ಕಾಲದಲ್ಲಿಯೇ
ಸ್ವಲ್ಪ ಕಾಲದಲ್ಲಿಯೇ
ತಂದೆಯವರು ನಿಮ್ಮ ಅಗಲಿದ ಶೋಕದಿಂದ ಪರಿತಪಿಸುತ್ತಾ
ಪರಿತಪಿಸುತ್ತಾ
ಸ್ವರ್ಗಸ್ಥರಾದರಣ್ಣ, ಸ್ವರ್ಗಸ್ಥರಾದರು.
ಜನಕ, ಜನಕ, ಜನಕ ಮಮ ಹಿತ ಪ್ರಿಯ ಪಿತಾ ಅಗಲಿ ಪೋದೆಯ ಸಹಿಸೆ.